ಸ್ನೇಹಿತರೆ, ಇವತ್ತಿನ ಈ ಒಂದು ವಿಡಿಯೋದಲ್ಲಿ ವಿಶೇಷವಾಗಿ ನಿಮ್ಗೆ ತಿಳಿಸುವುದೇನೆಂದ್ರೆ, ಸ್ನೇಹಿತರೆ, ಇಲ್ಲಿ ಅನ್ನಭಾಗ್ಯ ಯೋಜನೆ ಹಣ ಎಷ್ಟು ಇನ್ನೂ ಪೆಂಡಿಂಗ್ ಉಳ್ಕೊಂಡಿದೆ, ಎರಡು ಸಾವಿರದ ಇಪ್ಪತ್ತ್ನಾಲ್ಕರಲ್ಲಿ ಎಲ್ಲ ಕಂತುಗಳು ಕ್ಲಿಯರ್ ಆಗಿದೆಯಾ? ಹಾಗಿದ್ದರೆ ಇನ್ನೂ ಎಷ್ಟು ಕಂತುಗಳು ಬರಬೇಕು? ನಮ್ಗೆ ಈಗಾಗಲೇ ಎರಡು ಸಾವಿರದ ಇಪ್ಪತ್ತ್ನಾಲ್ಕರಲ್ಲಿ ಎಷ್ಟು ಕಂತುಗಳು ಜಮೆ ಆಗಿದೆ ಫಲಾನುಭವಿಗಳ ನೇರವಾಗಿ ಖಾತೆಗೆ ಅಂತ ಈ ವಿಡಿಯೋದಲ್ಲಿ ಎಕ್ಸ್ಪ್ಲೇನ್ ಮಾಡುತ್ತಾ ಹೋಗ್ತೇನೆ. ಸ್ನೇಹಿತರೆ, ಇಲ್ಲಿ ಅನ್ನಭಾಗ್ಯ ಯೋಜನೆ ಹಣ ಇನ್ನೂ ಎಷ್ಟು ಪೆಂಡಿಂಗ್ ಉಳ್ಕೊಂಡಿದೆ ಅಂತ ಯಾರಿಗಾದರೂ ಗೊತ್ತಿದೆಯಾ? ಅದ್ರ ಬಗ್ಗೆ ಇಲ್ಲಿ ನಾನು ತಿಳಿಸ್ಕೊಡ್ತಾ ಇದ್ದೀನಿ. ಇಲ್ಲಿ ಕೆಲವು ಜನರು ಹೇಳ್ತಾ ಇದ್ದಾರೆ ಇನ್ನೂ ತುಂಬ ಪೆಂಡಿಂಗ್ ಉಳ್ಕೊಂಡಿದೆ ಹಣ ಅಂತ. ಆದರೆ ಎಷ್ಟು ಪೆಂಡಿಂಗ್ ಉಳ್ಕೊಂಡಿದೆ, ಏನು ಎಲ್ಲನೂ ಕ್ಲಿಯರ್ ಆಗಿದೆಯಾ, ಅದ್ರ ಬಗ್ಗೆ ಇಲ್ಲಿ ನಾವು ತಿಳ್ಕೊಳ್ಬೇಕಾಗುತ್ತೆ. ಸುಮ್ಮನೆ ನಮಗೆ ಯಾವುದೇ ಒಂದು ಮಾಹಿತಿ ಇರಲಾರ್ದೇ ಗೊತ್ತಿರಲಾರ್ದೇ ಸುಮ್ಮನೆ ಮಾತಾಡೋದಲ್ಲ. ಇಲ್ಲಿ ನೋಡ್ಬೋದು ಸ್ನೇಹಿತರೆ, ನೀವು ನಮ್ಮ ಚಾನಲ್ ಹೊಸ್ದಾಗಿ ನೋಡ್ತಿದ್ರೆ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ ಅಂತ ಹೇಳ್ತೆ ವಿಡಿಯೋನ ಶುರು ಮಾಡೋಣ ಸ್ನೇಹಿತರೆ. ಸ್ನೇಹಿತರೆ, ಇಲ್ಲಿ ನೋಡ್ಬೋದು, ನಾನು ಲೈವ್ ಪ್ರೂಫ್ ಆಗಿ ತೋರಿಸ್ಕೊಡ್ತಾ ಇದ್ದೀನಿ. ಇಲ್ಲಿ ಎರಡು ಸಾವಿರದ ಇಪ್ಪತ್ತು ನಾಲ್ಕರಲ್ಲಿ ಯಾವುದೇ ಕಂತು ಪೆಂಡಿಂಗ್ ಉಳ್ಕೊಂಡಿಲ್ಲ. ಜನವರಿ ಹಿಡ್ಕೊಂಡು ಡಿಸೆಂಬರ್ವರೆಗೂ ಜನವರಿ ಹಿಡ್ಕೊಂಡು ಡಿಸೆಂಬರ್ವರೆಗೂ ಎಲ್ಲ ಕಂತುಗಳು ಜಮೆ ಆಗಿದೆ ಸ್ನೇಹಿತರೆ. ಇಲ್ಲಿ ನೋಡ್ಬೋದು, ಡಿಸೆಂಬರ್ವರೆಗೂ ಎಲ್ಲ ಕಂತುಗಳು ಕ್ಲಿಯರ್ ಆಗಿದೆ. ಇದು ಡಿಸೆಂಬರಲ್ಲಿ ಮೊನ್ನೆನೇ ಒಂದು ಅಮೌಂಟ್ ಜಮೆ ಆಗಿದೆ. ಹದಿನೆಂಟನೇ ತಾರೀಕಿಗೆ ಈ ಅಮೌಂಟ್ ಡಿಸೆಂಬರ್ ಅಮೌಂಟ್ ಜಮೆ ಆಗಿರುವಂಥದ್ದು ಅನ್ನಭಾಗ್ಯ ಯೋಜನೆ. ನಾನು ಅದನ್ನು ಕೂಡ ವಿಡಿಯೋ ಮಾಡಿ ತಿಳಿಸಿಕೊಟ್ಟಿದ್ದೀನಿ ಡಿಸೆಂಬರ್ದು. ಈಗ ಕೇವಲ ಬರಬೇಕಾಗಿರುವುದು ಒಂದೇ ಒಂದು ಕಂತು, ಅದು ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಜನವರಿ ತಿಂಗಳದು ಒಂದೇ ಒಂದು ಕಂತು ಅನ್ನಭಾಗ್ಯ ಯೋಜನೆ ಹಣ ಬರಬೇಕಾಗಿದೆ ಸ್ನೇಹಿತರೆ. ಉಳುಕಿದ್ದು ಯಾವುದೇ ಒಂದು ಪೆಂಡಿಂಗ್ ಉಳ್ಕೊಂಡಿಲ್ಲ, ಒಂದೇ ಒಂದು ಕಂತು ಮಾತ್ರ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಬರಬೇಕಾಗಿದೆ, ಅದು ಜನವರಿ ತಿಂಗಳದು ಮಾತ್ರ. ಡಿಸೆಂಬರ್ ಎರಡು ಸಾವಿರದ ಇಪ್ಪತ್ತ್ನಾಲ್ಕರಲ್ಲಿ ಡಿಸೆಂಬರ್ವರೆಗೂ ಹನ್ನೆರಡು ತಿಂಗಳ ಒಂದು ಹಣ ಬಂದು ಜಮಾ ಆಗಿದೆ ಸ್ನೇಹಿತರೆ. ಇದು ಯಾರೂ ಕನ್ಫ್ಯೂಸ್ ಮಾಡ್ಕೊಳಕ್ಕೆ ಹೋಗಬೇಡಿ. ಹನ್ನೆರಡು ತಿಂಗಳದ ಅಮೌಂಟ್ ಕ್ಲಿಯರ್ ಮಾಡಿದ್ದಾರೆ. ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಮಾತ್ರ ಜನವರಿ ತಿಂಗಳದು ಹಣ ಬರಬೇಕಾಗಿದೆ. ಇಲ್ಲಿ ಫೆಬ್ರವರಿಯಿಂದ ಪ್ರತಿ ಫಲಾನುಭವಿಗೂ ಒಂದೊಂದು ಹತ್ತತ್ತು ಕೆ ಜಿ ಅಕ್ಕಿನ ನೀಡ್ತಾ ಇದೆ ಸರ್ಕಾರ. ಅದಕ್ಕಾಗಿ ಈ ವಿಶೇಷವಾಗಿ ಮಾಹಿತಿನ ತಿಳಿಸಿಕೊಟ್ಟಿದ್ದೀನಿ. ಮಾಹಿತಿ ಇಷ್ಟ ಆಗಿದರೆ ಲೈಕ್.